ರಿಯಲ್ ಎಸ್ಟೇಟ್ ಕಂಪನಿಯ ಸಚಿನ್ ನಾರಾಯಣ್ ವಿರುದ್ಧ FIR ದಾಖಲಾಗಿದೆ. ಬೆಂಗಳೂರಲ್ಲಿ ಕೋಟ್ಯಾಂತರ ರೂಪಾಯಿ ಜಮೀನು ಕಬಳಿಸೋದಕ್ಕೆ ಕುತಂತ್ರ ನಡೆದಿರತಕ್ಕಂಥದ್ದು. ಸೈನಪ್ಸಿ ಕಂಪನಿಯ ಎಂಡಿ ಸಚಿನ್ ನಾರಾಯಣ್ ಹಾಗೂ ಗ್ಯಾಂಗ್ ವಿರುದ್ಧ FIR ದಾಖಲಾಗಿದೆ. ಮಾಲೀಕನಿಗೆ ಗೊತ್ತಿಲ್ಲದೆ ನಕಲಿ ದಾಖಲೆಯನ್ನ ಸೃಷ್ಟಿ ಮಾಡಿ ಜಮೀನನ್ನ ಕಬಳಿಸಿದ ಕಬಳಿಸೋದಕ್ಕೆ ಯತ್ನಿಸಿದ್ದಾರೆ. ನಕಲಿ ದಾಖಲೆಯನ್ನ ಸೃಷ್ಟಿ ಮಾಡಿ ಜಮೀನಿಗೆ ಅತಿಕ್ರಮ ಪ್ರವೇಶ ಮಾಡಿದ ಆರೋಪ ಈಗ ಕೇಳಿಬಂದಿರತಕ್ಕಂಥದ್ದು. ಅವಾಚ್ಯ ಶಬ್ದಗಳಿಂದ ನಿಲ್ಲಿಸಿ ಜೀವ ಬೆದರಿಕೆ ಧಮಕಿಯನ್ನ ಹಾಕಿರ್ತಕ್ಕಂಥ ಆರೋಪ ಇದು. ಸೈನಪ್ಸಿ ಕಂಪನಿಯ ಎಂಡಿ ಸಚಿನ್ ನಾರಾಯಣ್ ಹಾಗೂ ಗ್ಯಾಂಗ್ ವಿರುದ್ಧ FIR ದಾಖಲಾಗಿದೆ. ಅದರ ಜೊತೆಗೆ ಸ್ಯಾಂಡಲ್ವುಡ್ ನಿರ್ಮಾಪಕ ಕೃಷ್ಣ ಚೈತನ್ಯ ವಿರುದ್ಧವೂ ಕೂಡ ದೂರು ದಾಖಲಾಗಿದೆ. ದಿಯಾ ಸಿನಿಮಾ ಖ್ಯಾತಿಯ ನಿರ್ಮಾಪಕ ಕೃಷ್ಣ ಚೈತನ್ಯ ಮೇಲೆ ಕಂಪ್ಲೇಂಟ್ ಆಗಿರ್ತಕ್ಕಂಥದ್ದು. ಕೃಷ್ಣ ಚೈತನ್ಯ ಹಾಗೂ ಎಂಡಿ ಸಚಿನ್ ನಾರಾಯಣ್ ಹಾಗೂ ಸಹಚರರ ವಿರುದ್ಧ ದೂರು ದಾಖಲಾಗಿದೆ. ರಾಮಮೂರ್ತಿ ಅನ್ನುವಂಥವರು ನೀಡಿರ್ತಕ್ಕಂಥ ಒಂದು ದೂರಿನ ಅನ್ವಯ ಈ ಒಂದು ಕೇಸ್ ದಾಖಲಾಗಿರ್ತಕ್ಕಂಥದ್ದು. ಬೆಂಗಳೂರಿನ ಬೆಳ್ಳಂದೂರು ಪೊಲೀಸ್ ಠಾಣೆಯಲ್ಲಿ ದಾಖಲಾದಂಥ ಪ್ರಕರಣ ಇದು. ಕಂಡ ಕಂಡವರ ಜಮೀನನ್ನ ಲಪ್ಟಾಯಿಸೋದಕ್ಕೆ ಸಚಿನ್ ನಾರಾಯಣ್ ಕುತಂತ್ರ ನಡೆಸಿದ್ದಾರೆ. ಎಸ್, ಆ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಆತ ಸಚಿನ್ ನಾರಾಯಣ್ ಅಂತ. ರಿಯಲ್ ಎಸ್ಟೇಟ್ ಕಂಪನಿಯ ಎಂ ಡಿ ಆಗಿರ್ತಕ್ಕಂಥ ಸಚಿನ್ ನಾರಾಯಣ್ ಬೇಲಿ ಹಾಕಿರೋ ಜಮೀನು ಕಂಡ್ರೆ ಕಬಳಿಸೋದಕ್ಕೆ ಸಚಿನ್ ನಾರಾಯಣ್ ಹೊಂಚಾಗ್ತಾ ಇರ್ತಾನೆ. ಇದೇ ರೀತಿಯ ಒಂದು ವಿಚಾರ ಈಗ ನಡೆದಿದೆ. ಬೆಂಗಳೂರಲ್ಲಿ ಕೋಟ್ಯಾಂತರ ರೂಪಾಯಿ ಜಮೀನನ್ನ ಕಬಳಿಸೋದಕ್ಕೆ ಕುತಂತ್ರ ನಡೆದಿದೆ. ಸಚಿನ್ ನಾಯಕ್ ಹಾಗೂ ನಿರ್ಮಾಪಕ ಕೃಷ್ಣ ಚೈತನ್ಯ, ಅದ್ರ ಜೊತೆಗೆ ಒಂದಿಷ್ಟು ಸಹಚರರು. ಎಸ್, ನಿರ್ಮಾಪಕ ಕೃಷ್ಣ ಚೈತನ್ಯ ಅವರನ್ನ ಕೂಡ ನೀವು ಗಮನಿಸಬಹುದು. ದಿಯಾ ಸಿನಿಮಾದ ಪ್ರೊಡ್ಯೂಸರ್ ಇವರು. ಅದರ ಜೊತೆಗೆ ಒಂದಿಷ್ಟು ಸಹಚರರು ಸೇರ್ಕೊಂಡು ಯಾರ್ ಜಮೀನು ಅನ್ನೋದನ್ನ ಕೂಡ ನಾನು ಹೇಳ್ತೀನಿ, ಯಾರ್ ಜಮೀನನ್ನ ಹೇಗ್ ಕಬಳಿಸಿದ್ರು ಅನ್ನೋದನ್ನ ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ. ರಿಯಲ್ ಎಸ್ಟೇಟ್ ಕಂಪನಿಯ ಎಂ ಡಿ ಸಚಿನ್ ನಾರಾಯಣ್ ವಿರುದ್ಧ ಇದೀಗ FIR ದಾಖಲಾಗಿದೆ. ಅದರ ಜೊತೆಗೆ ನಿರ್ಮಾಪಕ ಕೃಷ್ಣ ಚೈತನ್ಯ ಅವರ ವಿರುದ್ಧ ಕೂಡ FIR ದಾಖಲಾಗಿದೆ. ಸೈನಪ್ಸಿ ಕಂಪನಿಯ ಎಂ ಡಿ ಇವರು ರಾಮಮೂರ್ತಿ ಅನ್ನುವಂಥವರು ನೀಡಿದ ಒಂದು ದೂರು ಇದು. ಅದರ ಅನ್ವಯ ಇದೀಗ ಕೇಸ್ ದಾಖಲಾಗಿದೆ. ಬೆಂಗಳೂರಿನ ಬೆಳ್ಳಂದೂರು ಪೊಲೀಸ್ ಠಾಣೆಯಲ್ಲಿ ದಾಖಲಾದಂಥ ಒಂದು ಕೇಸ್. ಎಸ್, FIR ಪ್ರತಿಯನ್ನ ಕೂಡ ನೀವು ಗಮನಿಸಬಹುದು. FIR ಪ್ರತಿ ನನ್ನ ಬಳಿ ಇದೆ.
ಹದಿಮೂರು ಎಂಟು ಎರಡ್ ಸಾವಿರದ ಇಪ್ಪತ್ತ ಐದರ ಬೆಳಗ್ಗೆ ಹತ್ತು ಮೂವತ್ತರ ಸಮಯದಲ್ಲಿ ಫಿರ್ಯಾದುದಾರರು ಸದರಿ ಜಾಗದಲ್ಲಿ ಶಶಿಕಲಾರವರನ್ನ ಮಾತನಾಡಿಸಿಕೊಂಡು ನಿಂತಿದ್ದ ಸಮಯದಲ್ಲಿ car number K zero three M N one four nine nine Fortuner ಕಾರ್ನಲ್ಲಿ ಹಾಗೂ ಸತ್ಯನಾರಾಯಣ ರೆಡ್ಡಿ ಅವರಿಗೆ ಬಿಳಿ ಬಣ್ಣದ ಜೀಪಲ್ಲಿ ಬಂದ ಕೃಷ್ಣ ಚೈತನ್ಯ, ಸತ್ಯನಾರಾಯಣ ರೆಡ್ಡಿ ಹಾಗೂ ಐದರಿಂದ ಆರು ಜನ ಇತರರು ತಮಗೆ ಸೇರಿದ ಜಮೀನಿನೊಳಗೆ ಏಕಾಏಕಿ ಅತಿಕ್ರಮ ಪ್ರವೇಶ ಮಾಡೋದಕ್ಕೆ ಪ್ರಯತ್ನಿಸಿರುತ್ತಾರೆ. ಸದರಿ ಜಮೀನಿಗೆ ಸಂಬಂಧಿಸಿದಂತೆ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿಕೊಂಡು ಸದರಿ ಜಮೀನನ್ನ ಮೋಸದಿಂದ ಲಪಟಾಯಿಸುವ ಉದ್ದೇಶವನ್ನ ಇಟ್ಕೊಂಡು ಸದರಿ ಜಾಗದಲ್ಲಿ ನರ್ಸರಿ ಮಾಡುತ್ತಿರುವ ಶಶಿಕಲಾರವರೊಂದಿಗೆ ಅಸಭ್ಯವಾಗಿ ವರ್ತಿಸಿ ಕೋದಂಡಚಾಲರವರಿಗೆ ಹಾಗೂ ತನಗೆ ಅವಾಚ್ಯ ಶಬ್ದಗಳಿಂದ ಬೈದು ಎದುರಿಸಿ ಧಮಕಿ ಹಾಕಿರ್ತಾರೆ. ಸದರಿ ಜಮೀನನ್ನ ಬಿಟ್ಟು ಕೊಡದಿದ್ರೆ ಸುಮ್ಮನೆ ಬಿಡೋದಿಲ್ಲ ಅಂತ ಕೊಲೆ ಮಾಡೋದಾಗಿ ಕೂಡ ಬೆದರಿಕೆ ಹಾಕಿದ್ದಾರೆ ಅನ್ನೋದು ಎಫ್ಐಆರ್ ಅಲ್ಲಿ ಇದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ತನಿಖೆ ನಡೀತಾ ಇದೆ. ರಿಯಲ್ ಎಸ್ಟೇಟ್ ಕಂಪನಿಯ ಎಂಡಿ ಸಚಿನ್ ನಾರಾಯಣ್ ಹಾಗೂ ನಿರ್ಮಾಪಕ ಕೃಷ್ಣ ಚೈತನ್ಯ, ಅದ್ರ ಜೊತೆಗೆ ಒಂದಿಷ್ಟು ಸಹಚರರು ಎಲ್ಲರೂ ಸೇರ್ಕೊಂಡು ಕೋಟ್ಯಾಂತರ ರೂಪಾಯಿ ಮೌಲ್ಯದ ಬೆಲೆ ಬಾಳ್ತಕ್ಕಂಥ ಜಮೀನನ್ನ ಲಪ್ಟಾಯಿಸಿದ್ದಾರೆ ಅನ್ನುವಂಥ ಒಂದು ಆರೋಪ ಇದೀಗ ಕೇಳಿಬಂದಿದ್ದೆ. ದಿಯಾ ಸಿನಿಮಾ ಖ್ಯಾತಿಯ ನಿರ್ಮಾಪಕ ಕೃಷ್ಣ ಚೈತನ್ಯ ಮೇಲೆ ಕೂಡ ಕಂಪ್ಲೇಂಟ್ ಆಗಿರ್ತಕ್ಕಂಥದ್ದು, ಎಫ್ಐಆರ್ ಕೂಡ ದಾಖಲಾಗಿದೆ. ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಜಮೀನಿಗೆ ಅತಿಕ್ರಮ ಪ್ರವೇಶ ಮಾಡೋದಲ್ಲದೆ ಅವಾಚ್ಯ ಶಬ್ದಗಳಿಂದ ನಿಲ್ಲಿಸಿ ಕೊಲೆ ಕೊಲೆ ಬೆದರಿಕೆ ಹಾಕಿರ್ತಕ್ಕಂಥ ಒಂದು ಆರೋಪ ಕೂಡ ಇದೀಗ ಕೇಳಿ ಬಂದಿದೆ. ರಾಮಮೂರ್ತಿ ಅನ್ನುವಂಥವರು ದೂರು ಕೊಟ್ಟಿದ್ದಾರೆ. ಅದರ ಅನ್ವಯ ಬೆಂಗಳೂರಿನ ಬೆಳ್ಳಂದೂರು ಪೊಲೀಸ್ ಠಾಣೆಯಲ್ಲಿ ಈ ಒಂದು ಪ್ರಕರಣ ದಾಖಲಾಗಿದೆ, ಎಫ್ಐಆರ್ ಕೂಡ ಆಗಿದೆ. ಅವಾಚ್ಯ ಶಬ್ದವಾಗಿ ನಿಲ್ಲಿಸಿದ್ದಾರೆ ಅನ್ನುವಂಥ ಆರೋಪ. ಇದು ಕೋಟ್ಯಾಂತರ ಬೆಲೆ ಬಾಳ್ತಕ್ಕಂಥ ಒಂದು ಜಮೀನಿದು, ಕೋಟ್ಯಾಂತರ ಬೆಲೆ ಬಾಳ್ತಕ್ಕಂಥ ಒಂದು ಜಮೀನು. ಮಾಲೀಕನಿಗೆ ಈ ವಿಚಾರ ಗೊತ್ತೇ ಇರೋದಿಲ್ಲ. ಮಾಲೀಕನಿಗೆ ಗೊತ್ತೇ ಇಲ್ಲದೆ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಜಮೀನನ್ನ ಕಬಳಿಸೋದಕ್ಕೆ ಯತ್ನಿಸಿದ್ದಾರೆ